ಅರವತ್ತು ಹುಡುಗಿರು ಮೆಸೇಜ್ ತೋರ್ಲ ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಬರಬಾರ್ದಲ್ಲ ಇದೆಲ್ಲ ಏನಕ್ಕೆ ಬರಬೇಕು ಅಂದ್ರೆ ಏನ್ ಗೊತ್ತಾ ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ ಏನೇ ಆದ್ರೂ ಅವರು ಇರ್ತಾರೆ ಪೊಲಿಟೀಶಿಯನ್ ನಾನು ಧೈರ್ಯ ಸುದೀಪ್ ಸರ್ ಜೊತೆ ಅನ್ನೋ ಧೈರ್ಯ ನಮ್ಮ ಅಕ್ಕನ ಮೋಸ ಮಾಡಿದ್ರು ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದಾಯ್ತು ಒಂದೊಯ್ ಒಂದ್ರೆ ಮಾಡಲ್ಲ ನೋಡಿ ಇದು ಹುಡುಗಿ ಮೆಸೇಜ್ಗಳು ನಮ್ಮ ಹತ್ರ ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡುಗಿಗೆ ಐಫೋನ್ ಕೊಡ್ಸೋದು ಯಾವ್ದೋ ಹುಡುಗಿಗೆ ಏನೋ ಮಾಡೋದು ನನ್ನ ಕಾರ್ ಎತ್ಕೊಂಡು ಹುಡ್ಗಿ ಎತ್ತ ಸುತ್ತೋದು ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು ಹ್ಮ್ ಸರಿ ಒಡ್ರೆ ತಗೊದಲ್ಲ ಮನ ಏನಪ್ಪ ಮಾಡ್ದೆ ನಮ್ಮ ಮಗ ತಾಳಿ ಎಲ್ಲ ತಗೊಂಡಲ್ಲ ಕಲ್ಸಿದಿನಿ ಸ್ಕ್ರೀನ್ಶಾಟ್ ಯಾರು ಅಂತ ಒಂದೊಂದು ರೂಪಾಯಿನಲ್ಲ ತಗೊಂಡಿದ್ದೀನಿ ಅವಾಗ ತಗೊಂಡಿದ್ದೀನಿ ಅವಾಗ ತಗೊಂಡಿದ್ದೀನಿ ಒಂದಲ್ಲ ಎರಡಲ್ಲ ಮೂರಲ್ಲ ಏನಕ್ಕೆ

ನಮಸ್ಕಾರ ಗೈಸ್ ರೀಸೆಂಟ್ ಆಗಿ ಏನ್ ವಿಡಿಯೋ ಡಾಡ್ತಿದ್ದೆ ಅದು ಪ್ರಾಂಕ್ ಅಲ್ಲ ಅದು ನಿಜಾನೇ ಸೊ ನನ್ನ ಹೆಸರು ಹೇಳಿ ತುಂಬಾ ಜನರ ಹತ್ರ ದುಡ್ಡು ಹಾಕ್ಸ್ಕೊಂಡಿರೋದಿಲ್ಲ ಪ್ರಮೋಷನ್ ಮಾಡಿಸ್ತೀನಿ ಅಂತ ಈ ವ್ಯಕ್ತಿ ಅದು ಬಿಟ್ರೆ ನಾನು ಅದೇ ವಿಡಿಯೋಲಿ ಅಲ್ಲಿ ಇಬ್ಬರು ದೊಡ್ಡ ವ್ಯಕ್ತಿ ಸುತ್ತಿದ್ದು ಸುದೀಪ್ ಸರ್ ಮತ್ತು ಡಿ ಕೆ ಶಿವಕುಮಾರ್ ಸರ್ ಸೊ ಡಿ ಕೆ ಶಿವಕುಮಾರ್ ಸರ್ಗೆ ಸುದೀಪ್ ಸರ್ಗೆ ಯಾರು ಅಂತಾನೆ ಗೊತ್ತಿಲ್ಲ ಅವ್ರ ಹೆಸರು ಹೇಳಿ ಇದು ಮಾಡಿಸ್ತೀನಿ ಕರ್ಕೊಂಡು ಹೋಗ್ತೀನಿ ಫೋಟೋ ಇಡಿಸ್ತೀನಿ ಅಂತ ಹೇಳಿ ತುಂಬಾ ಕೆಲಸಗಳು ಮಾಡಿದ್ದಾರೆ ಅದು ಬಿಟ್ರೆ ಇವ್ರಿಬ್ರಿಗೂ ತುಂಬಾ ತರ ಫಾಲೋವರ್ಸ್ ಇರ್ತಾರೆ ಸುದೀಪ್ ಸರ್ಗು ಕೋಟಿ ಕೋಟಿ ಫಾಲೋರ್ಸ್ ಇದೆ ಡಿ ಕೆ ಶಿವಕುಮಾರ್ ಸರ್ಗು ತುಂಬಾ ಫಾಲೋರ್ಸ್ ಇದಾರೆ ಸೊ ಅದರಲ್ಲಿ ಇವ್ರು ಯಾರು ಒಬ್ರು ಸೊ ದಯವಿಟ್ಟು ನೀವು ಈ ತರದ ಯಾರೇ ಮೆಸೇಜ್ ಮಾಡಿ ನಾನು ಈ ತರ ಮಾಡಿಸ್ತೀನಿ ಮೀಟ್ ಮಾಡಿಸ್ತೀನಿ ಅನ್ನೋದು ನಂಬಕ್ ಹೋಗ್ಬೇಡಿ ಈಗೇ ನಮ್ಮ ಅಕ್ಕಂಗಾಗಿದೆ ಅದು ತಪ್ಪೆ ನ್ಯಾಯ ಸಿಗ್ಲಿ ಅಂಡ್ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು